ಮಥುರಾದಲ್ಲಿ ಕೃಷ್ಣ ಮತ್ತು ಬಲರಾಮ. ಕೃಷ್ಣನ ಪರಾಕ್ರಮದ ಬಗ್ಗೆ ಕೇಳಿ ಮಥುರಾದಲ್ಲಿ ಕಂಸ ಬಹಳ ಕ್ರೋಧನಾಗುತ್ತಾನೆ. ಆತನು ಅಕ್ರೂರನಿಗೆ ಆಜ್ಞೆ ಮಾಡಿದ, ಕೃಷ್ಣ ಬಲರಾಮ ಇಬ್ಬರಿಗೂ ಮಥುರೆಯಲ್ಲಿ ಯಜ್ಞಕ್ಕೆ ಆಹ್ವಾನ ಮಾಡಲೆಂದು. ಚಾಡೋರ್, ಒಂದು ವೇಳೆ ಕೃಷ್ಣನನ್ನು ಸಾಯಿಸಲು ಆಗಲಿಲ್ಲ ಅಂದ್ರೆ ನೀನವನನ್ನು ಯುದ್ಧ ಮಾಡಿ ಪ್ರಚೋದಿಸು ಹಾಗೂ ನೆನಪಿಡು, ಆತನು ಬದುಕಿ ಉಳಿಯಬಾರದು. ಆತನು ಒಂದು ಪ್ರಮುಖ ವ್ಯಕ್ತಿಯಾಗಿ ಆದೇಶ ಕೊಡುತ್ತಾನೆ. ಆತನು ಒಂದು ಪ್ರಮುಖ ವ್ಯಕ್ತಿಗೆ ಆದೇಶ ಕೊಡುತ್ತಾನೆ, ನೀನು ಯಜ್ಞಮಂಟಪದ ದ್ವಾರದಲ್ಲೇ ನಿಲ್ಲು, ಅವನನ್ನು ಆನೆಯಿಂದ ತುಳಿಸಿ ಸಾಯಿಸಿಬಿಡು. ಕೃಷ್ಣ ಮತ್ತು ಬಲರಾಮ ಯಜ್ಞಕ್ಕೆ ಹೊರಟರು. ನಮಸ್ಕಾರ, ನಾನು ಕೃಷ್ಣ. ನಾನು ಈ ಧನಸ್ಸನ್ನು ನೋಡಬಹುದೇ? ಕಂಸನು ಕೃಷ್ಣನನ್ನು ಸಾಯಿಸಲೆಂದು ಪ್ರದ್ಯುಮ್ನನಿಗೆ ಆದೇಶ ಕೊಟ್ಟಿದ್ದ. ಅಷ್ಟೇನೂ ಭಾರವಾಗಿರುವುದಿಲ್ಲವೇನೋ, ಆದ್ರೆ ಅದು ತುಂಬಾ ಭಾರವಾದದ್ದು. ಅದನ್ನು ನಮ್ಮ ಮಲ್ಲವೀರನಾದ ಚಾಣೂರ ಕೈಯಲ್ಲೂ ಎತ್ತಲು ಸಾಧ್ಯವಾಗುವುದಿಲ್ಲ. ಕೃಷ್ಣನು ಆ ಧನಸ್ಸನ್ನು ಎತ್ತಿ ಮುರಿದುಬಿಟ್ಟನು. ಎಲ್ಲರೂ ಕೂಗಾಡುತ್ತಾ ಯಜ್ಞ ಮಂಟಪವನ್ನು ಸಮೀಪಿಸಿದರು. ಕೃಷ್ಣನಿಗೆ ಜಯವಾಗಲಿ, ಅವನು ನಮ್ಮ ಮುಕ್ತಿದಾತನು. ಆ ಗುಂಪಿಗೆ ಹೆದರಿದ ಪ್ರದ್ಯುಮ್ನನು ಕೃಷ್ಣನನ್ನು ಸಾಯಿಸಲು ಸಾಧ್ಯವಾಗಲಿಲ್ಲ. ಮರುದಿನ ಬೆಳಿಗ್ಗೆ ಕೃಷ್ಣನು ಯಜ್ಞಮಂಟಪದ ದ್ವಾರದವರೆಗೂ ಬಂದ. ಓಡು ಕೃಷ್ಣ, ಆ ಆನೆ ನಿನ್ನನ್ನು ದಾಳಿ ಮಾಡಲು ಬರುತ್ತಿದೆ. ಆನೆ ಅದರ ಸೊಂಡಿಲಿಂದ ಕೃಷ್ಣನನ್ನು ಹಿಡಿಯುತ್ತೆ. ಅದರಿಂದ ತಪ್ಪಿಸಿಕೊಂಡು ಆನೆಯ ಸೊಂಡಿಲನ್ನು ಹಿಡಿದು ಗಾಳಿಯಲ್ಲಿ ತಿರುಗಿಸಿ ನೆಲಕ್ಕೆ ಅಪ್ಪಳಿಸಿ ಸಾಯಿಸಿಬಿಡುತ್ತಾನೆ. ಕ್ರೂರ ಕಂಸನ ದುಷ್ಟ ಯೋಜನೆ ವಿಫಲವಾಯಿತು. ಕಂಸನ ಅಂತ್ಯ. ಕಂಸನು ಕೃಷ್ಣ ಮತ್ತು ಚಾಣೂರರ ಮಧ್ಯೆ ಮಲ್ಲಯುದ್ಧವನ್ನು ಘೋಷಿಸಿದ್ದ. ಮೊದಲು ನಿನ್ನ ಸೋದರನಾದ ಬಲರಾಮ ಮುಷ್ಟಿಕನೊಂದಿಗೆ ಯುದ್ಧ ಮಾಡುತ್ತಾನೆ. ಈಗ ಬಲರಾಮ ಮತ್ತು ಮುಷ್ಟಿಕ ಎದುರು ಬದುರಿಗೆ ಬರುತ್ತಾರೆ. ಇದು ಅನ್ಯಾಯ. ಕಂಸ ಇಷ್ಟು ಚಿಕ್ಕ ಹುಡುಗನನ್ನು ಮುಷ್ಟಿಕನ ಎದುರು ನಿಲ್ಲಿಸಿದ್ದಾನೆ. ಅವನು ಸತ್ತು ಹೋಗುತ್ತಾನೆ. ಎಲ್ಲರೂ ಆಶ್ಚರ್ಯಚಕಿತರಾದರು. ಎಲ್ಲರ ಆಶ್ಚರ್ಯಕ್ಕೆ ಬಲರಾಮ ಮುಷ್ಟಿಕನನ್ನು ಸಾಯಿಸಿಬಿಟ್ಟ. ಈಗ ಚಾಣೂರನು ಮುಂದೆ ಬಂದ. ತಯಾರಾಗು ಕೃಷ್ಣ. ಚಾಣೂರ ಅವನ ತೋಳ್ಬಳದಿಂದ ಕೃಷ್ಣನನ್ನು ಹಿಡಿಯಲು ಹೋಗುತ್ತಾನೆ. ಆದರೆ ಕೃಷ್ಣ ತಪ್ಪಿಸಿಕೊಳ್ಳುತ್ತಾನೆ. ಚಾಣೂರ ಮತ್ತೆ ಒಂದು ಬಾರಿ ದಾಳಿ ಮಾಡುತ್ತಾನೆ. ಕೃಷ್ಣ ಪಕ್ಕಕ್ಕೆ ಸರಿದು ಅವನನ್ನು ಹಿಡ್ಕೊಂಡು ಮೇಲಕ್ಕೆತ್ತಿ ನೆಲಕ್ಕಪ್ಪಳಿಸಿದ. ಹೇ, ಚಾಣೂರ ಸತ್ತು ಹೋದ! ಕೃಷ್ಣನಿಗೆ ಜಯ ಹೋ! ಕಂಸನ ಸೈನಿಕರು ಕೃಷ್ಣನ ಕಡೆ ಓಡಿ ಬಂದರು. ಕೃಷ್ಣ ಕಂಸನ ಕಡೆ ಓಡಿದ. ಆತನ ಖಡ್ಗವನ್ನು ತೆಗೆದುಕೊಂಡು ಅವನನ್ನು ನೆಲಕ್ಕೆ ತಳ್ಳಿ ಅವನನ್ನು ವಧಿಸುತ್ತಾನೆ. ಎಲ್ಲರೂ ಸ್ತಬ್ಧರಾಗುತ್ತಾರೆ. ಕಂಸನ ತಲೆ ಮೇಲಿಂದ ಕಿರೀಟವನ್ನು ತೆಗೆದು ಕೃಷ್ಣ ರಾಜ ಉಗ್ರಸೇನನ ತಲೆ ಮೇಲೆ ಇಡುತ್ತಾನೆ. ಆತನು ಕಂಸನ ತಂದೆ ಹಾಗೂ ಅವನನ್ನು ಬಂಧಿಸಿರುತ್ತಾರೆ. ಮಹಾರಾಜ, ನಾನಿದನ್ನು ನಿಮಗೆ ಕೊಡುತ್ತಿದ್ದೇನೆ. ವಾಸ್ತವದಲ್ಲಿ ಇದು ನಿಮಗೆ ಸೇರಿದ್ದು. ಇದೇ ಪ್ರಾರಂಭ. ಶ್ರೀಕೃಷ್ಣನು ಅವನ ದೀರ್ಘಕಾಲದ ಆಯಸ್ಸುವರೆಗೂ ಎಲ್ಲ ದುಷ್ಟರನ್ನು ವಧಿಸಿದ. ಶ್ರೀಕೃಷ್ಣನ ಶೌರ್ಯತೆಯ ಕುರಿತು ನಮಗೆ ಈಗಲೂ ತಿಳಿದಿದೆ.